Hello dears, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕತೆ ಹೇಗೆ ಬರ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಹೊಸ ಎಪಿಸೋಡ್, ನೋಡೋಣ ಬನ್ನಿ. ಅವಳ ಕೊಸುರುವಿಕೆಯ ನಡುವೆಯೇ ತನಗೆ ತೃಪ್ತಿಯಾಗುವಷ್ಟು ಅಧರಾಮೃತವನ್ನು ಸವಿದವನು ನಂತರ ವಿಲನ್ನಗೆ ನಕ್ಕು ಬಾಯ್ ಅಂತ ಅಲ್ಲಿಂದ ಹೊರಟಾಗ ದುರ್ಗುಡ್ತಾ ಅವನು ಹೋದತ್ತಲೇ ನೋಡ್ತಾ I hate you ಕೇಡಿ ಅಂತ ತಲೆ ಕೊಡುಕೊಂಡ್ಲು. ಬೇಗ ಬೇಗನೆ ತನ್ನ ಅಲಂಕಾರ ಮುಗಿಸಿ ಕೆಳಗಿಳಿದು ಬಂದಿದ್ಲು. ತನ್ನ ಕಾರಿನಲ್ಲಿ ತಾನೇ ಡ್ರೈವ್ ಮಾಡಿಕೊಂಡು ಎಲ್ಲರನ್ನೂ ಗಾರ್ಡನ್ ರೆಸ್ಟೋರೆಂಟ್ಗೆ ಕರ್ಕೊಂಡು ಬಂದಿದ್ಲು ಕೃತಿ. ಎಲ್ಲರೂ ಮೂಲೆಯೊಂದರ ಟೇಬಲ್ ಹಿಡಿದು ಕುಳಿತರು. ಅಣ್ಣನೂ ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಮ್ಮ? ನಿಶಾಗಳಿಗಂತೂ ಇಲ್ಲೂ ಅಣ್ಣನ ಚಿಂತೆ. ಮಧ್ಯಾಹ್ನ ನಾನೂ ಕರೆದೆ, ಅದೇನೋ ಫ್ರೆಂಡ್ಸ್ ಜೊತೆ ಮುಂಚೆನೇ ಯಾವುದೋ ಪ್ರೋಗ್ರಾಮ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಅಂದ, ಇಲ್ಲಾಂದರೆ ಬರ್ತಿದ್ದ ಅಂದರು ಮಮತಾ. ಸೊಸೆಯಡೆಗೆ ನೋಡಿದಾಗ ನಸು ನಕ್ಕಳು ಕೃತಿ. ಅವನೊಬ್ಬ ಕಿರಾತಕ, ಬೇಕಂತಲೇ ಮಿಸ್ ಆಗಿರೋದು. ಇರಲಿ, ಮುಂದೆ ಯಾವಾಗಾದರೂ ಅವನು ಕರಿತಾನಲ್ಲ, ಆಗ ನಾವು ಹೀಗೆ ಮಾಡಿದ್ರಾಯ್ತು ಅಂದ್ಕೊಂಡ್ಲು ಕೃತಿ. ಆಗಲೇ ಸುಹಾಸಿನಿ ಕಾಲ್ ಮಾಡಿದ್ರು, ನಾಳೆ ಬೆಳಿಗ್ಗೆನೆ ಹೊರಟುಬಿಡು ಆಯಿತಾ ಅಂದಾಗ ಸರಿ ಎಂದು ತಲೆಯಾಡಿಸಿದ್ಲು. ಅಲ್ಲಿ ತನಕ ಮೆನು ನೋಡ್ತಾ ಶಶಾಂಕ್, ಅತ್ಗೆ ನಾನಂತೂ ಚೈನೀಸ್ ತಗೋತೀನಿ ಅಂದವನು ಬೇರೆಯವ್ರು ಕರೆದು ಅದನ್ನೇ ಆರ್ಡರ್ ಮಾಡಿದ್ದ. ನಿಶಾ ನಾರ್ತ್ ಇಂಡಿಯನ್ ಆರ್ಡರ್ ಮಾಡಿದ್ರೆ ಮಮತಾ ಪಕ್ಕಾ ಸೌತ್ ಇಂಡಿಯನ್ ಬಾಳೆ ಎಲೆ ಊಟ ಆರ್ಡರ್ ಮಾಡಿದರು. ಕೃತಿಯು ಅತ್ತೆಯನ್ನು ಅನುಕರಿಸಿದ್ಲು. ಒಟ್ಟಿಗೆ ಹಬ್ಬ ಊಟ ಮುಗಿಸ್ಕೊಂಡೆ ಬಾ, ನಮ್ಮಮ್ಮ ಇರೋ ತನಕ ನಾನು ಗೌರಿ ಹಬ್ಬಕ್ಕೆ ನನ್ನ ತವರಿಗೆ ಹೋಗ್ತಿದ್ದೆ. ಈಗಲೂ ಅಣ್ಣ ಕರೀತಾನೆ, ಆದರೆ ಅಮ್ಮ ಹೋದ್ಮೇಲಿಂದ ಯಾಕೋ ಹೋಗೋಕೆ ಬೇಜಾರು. ಈಗಂತೂ ಗಂಡನ ಮನೆಯೇ ನನಗೆ ಎಲ್ಲ ಆಗೋಗಿದೆ. ಮಮತಾ ತಮ್ಮ ಮನದ ಅಳಲನ್ನು ತೋಡ್ಕೊಂಡ್ರು. ಹಾಂ, ಹಾಗಾದರೆ ಹಬ್ಬಕ್ಕೆ ನೀವು ಅಮ್ಮನ ಮನೆಗೆ ಹೊರಟೋಗ್ತೀರಾ ಅದಕ್ಕೆ? ಈ ಸಲ ನಿಮ್ಮ ಜೊತೆ ಗಣೇಶನ ಹಬ್ಬ ಹೇಗೆಲ್ಲ ಮಾಡ್ಬೋದಂತ ಪ್ಲ್ಯಾನ್ ಹಾಕ್ತಿದ್ದೆ, ಎಲ್ಲ ಫ್ಲಾಪ್ ಆಯಿತು. ನಿಶಾಳ್ ಬೇಸರ ನೋಡಿ ಕೃತಿ, ಆಯಿತು ನೀನು ಮಮ್ಮ ಮನೆಗೆ ಬಂದ್ಬಿಡು, ಅಲ್ಲೇ ಹಬ್ಬ ಆಚರಿಸೋಣ ಅಂದಾಗ Nisha, not a bad idea ಅದಕ್ಕೆ, ಅಮ್ಮ ಒಪ್ಪಿದ್ರೆ I am ready ಅಂದಿದ್ಲು ಖುಷಿಯಿಂದ. ಹೀಗೆ ಮಾತಾಡ್ತಿದ್ದಂತೆ ಆರ್ಡರ್ ಮಾಡಿದ ಊಟ ಬರೋದಕ್ಕೆ ಆರಂಭಿಸ್ತು. ಸೂಪ್ ಕುಡಿಯುವಾಗ ಅದು ಸ್ವಲ್ಪ ಅವಳ ಸೀರೆ ಮೇಲೆ ಚೆಲ್ದಾಗ ಕೃತಿ ಅದನ್ನು ತೊಳೆಯೋದಕ್ಕೆ ವಾಶ್ರೂಮ್ಗೆ ಹೋಗಿದ್ಲು. ಅವಳು ಹಿಂತಿರುಗಿ ಬಂದಾಗ ತಮ್ಮ ಪಕ್ಕದ ಟೇಬಲ್ನಲ್ಲಿ ಕುಳಿತಿದ್ದ ಆದಿ ಮತ್ತವನ ಗೆಳೆಯರನ್ನು ನೋಡಿ ಅಚ್ಚರಿಯಿಂದ ಕಣ್ಣರಳಿಸಿದ್ಲು. ಅದಕ್ಕೆ ನೋಡಿದ್ರಾ, ಅಣ್ಣನು ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ನಿಶಾಳ್ಗಂತೂ ಅಣ್ಣನ ದಿಢೀರ್ ಆಗಮನದಿಂದ ತುಂಬ ಸಂತಸವಾಗಿತ್ತು. ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ಅದಕ್ಕೆ ಆದಿ ಗೆಳೆಯರು ಬಂದು ವಿಶ್ ಮಾಡಿದಾಗ ನಗ್ತಾ ಅವರ ಆರೈಕೆಗಳನ್ನು ಸ್ವೀಕರಿಸಿ ಅವರನ್ನು ಪಾರ್ಟಿಗೆ ಆಹ್ವಾನಿಸಿದ್ಲು.
ಊಟದ ಮಧ್ಯದಲ್ಲೇ ಆದಿ ತಂದಿದ್ದ ಕೇಕನ್ನು ಕತ್ತರಿಸಿದ ಕೃತಿಗೆ ಎಲ್ಲರೂ ಒಕ್ಕೊರಳದಿಂದ ರಾಗವಾಗಿ ಹ್ಯಾಪಿ ಬರ್ತ್ಡೇ ಹೇಳಿದಾಗ ಕೃತಿ ಮನದೊಳಗೆ ಹೆಚ್ಚು ಖುಷಿಪಟ್ಟಿದ್ಲು. ಈ ಬಾರಿಯ ಬರ್ತ್ಡೇ ಒಂಥರ ಸ್ಪೆಷಲ್ ಅನ್ನಿಸ್ತು ಅವಳಿಗೆ. ಹಾಗೆಯೇ ತಾನು ಒರಟ, ಸಿಡುಕ, ಆ್ಯಟಿಟ್ಯೂಡ್, ಆ್ಯರೋಗೆಂಟ್, ಮ್ಯಾಡ್ ಗಾಯ್ ಅಂದೆಲ್ಲ ಬೈದ್ಕೊಳ್ಳುವ ಗಂಡನ ಮೇಲಿನ ಪ್ರೀತಿ ಅಧಿಕವಾಗ್ಬಿಟ್ಟಿತ್ತು. ತನ್ನ ಸುತ್ತಲೂ ಕುಳಿತವರನ್ನ ಒಮ್ಮೆ ನೋಡಿದವಳಿಗೆ ಆ ಕ್ಷಣ ಮದುವೆ ಅಂದರೆ ಅದೊಂದು ಸುಂದರ ಸುಮಧುರ ಬಂಧವೆನಿಸಿತು. ತನ್ನ ಗೆಳೆಯರೊಂದಿಗೆ ನಗ್ತಾ ಹರಡ್ತಿದ್ದ ಆದಿಯನ್ನು ಕ್ಷಣಕಾಲ ಹಾಗೆ ದಿಟ್ಟಿಸಿ ನೋಡಿದಳು. ಆಕಾಶ್ ನೀಲಿ ಬಣ್ಣದ ಉದ್ದ ತೋಳಿನ ಶರ್ಟ್ ಮತ್ತು ಕೆನೆ ಬಣ್ಣದ ಪ್ಯಾಂಟ್ನಲ್ಲಿ ಸೊಗಸಾಗಿ ಕಾಣ್ತಿದ್ದವನ ನೋಡ್ತಿದ್ದವಳಿಗೆ ಅವನ ಆ ಮೊಂಡು ಮೂಗನ್ನು ಮುದ್ದಿಸುವ ಆಸೆ ಆಯಿತು. ಅದೇ ಸಮಯಕ್ಕೆ ಅವನು ಅಕಸ್ಮಾತಾಗಿ ಅವಳತ್ಲೆ ನೋಡಿ ಕಣ್ಣೋಟಗಳ ಸಮಾಗಮವಾಗಿ ನಾಚಿಕೆಯಿಂದ ಅವಳ ಕದುಪುಗಳ ರಂಗೇರಿದ್ದವು. ಅವನು ಏನೆಂಬಂತೆ ಹುಬ್ಬೇರಿಸಿದಾಗ ಸಿಕ್ಕಿಬಿದ್ದೆನೆಂಬ ಸಂಕೋಚದಿಂದ ತನ್ನ ದೃಷ್ಟಿಯನ್ನು ಬೇರೆಡೆಗೆ ಹೊರಳಿಸಿದ್ಲು. ಮರುದಿನ ಬೆಳಿಗ್ಗೆಯೇ ಹೊರಟು ತವರಿಗೆ ಬಂದುಬಿಟ್ಟಿದ್ಲು ಕೃತಿ. ತಿಂಡಿ ಊಟ ಅಂದ್ಕೊಂಡು ಕುಳಿತ್ರೆ ತಡವಾಗುತ್ತೆ ಅಂತ ಬೆಳಿಗ್ಗೆ ಎದ್ದಾಕ್ಷಣ ಸ್ನಾನ ಮುಗಿಸಿ ತಯಾರಾಗಿ 4-5 ದಿನಗಳಿಗಾಗುವಷ್ಟು ಬಟ್ಟೆಗಳನ್ನು ಪ್ಯಾಕ್ ಮಾಡಿಕೊಂಡು ತನ್ನ ಕಾರ್ನಲ್ಲಿ ಹೊರಟು ಬಂದಿದ್ಲು. ಅವಳಿಗಿಂತ ಮುಂಚೆ ಎದ್ದು ಬೆಳಗಿನ ವಾಕಿಗೆ ಹೋಗಿದ್ದ ಆದಿ ಗಂಟೆ 8 ಆದರೂ ಹಿಂತಿರುಗಲಿಲ್ಲ. ಅವನ ಗೆಳೆಯರ ಬಳಗ ದೊಡ್ಡದು. ರಜಾ ದಿನಗಳಲ್ಲಿ ಅವ್ರಿಗೆ ಬೆಳಗಿನ ವಾಕ್ ಅಂದರೆ ಎಲ್ಲರೂ ಸೇರಿಕೊಂಡು ಹರಟಲು ಒಂದು ನೆಪವಷ್ಟೆ. ಗಂಟೆಗಟ್ಟಲೆ ನಡೆದು ಬೆವರಿಳಿಸಿ ನಂತರ ತಮ್ಮದೇ ಆದ ಕೆಲವು ಅಡ್ಡಗಳಲ್ಲಿ ಸೇರಿಕೊಂಡು ಟೀ ಕಾಫಿ ಕುಡಿತಾ ಯಾರ ಮನೆಯಿಂದಾದರೂ ಬೈದ್ಕೊಂಡು ಕಾಲ್ ಬರೋ ತನಕವೂ ಸಮಯದ ಅರಿವಿಲ್ಲದಂತೆ ಹರಟೆ ಕೊಚ್ಚುತ್ತಿದ್ರು. ಹಿಂದಿನ ರಾತ್ರಿ ಕೃತಿ ಆದಿಯಲ್ಲಿ ತಾನು ಮರುದಿನ ತವರಿಗೆ ಹೋಗುವುದರ ಬಗ್ಗೆ ಹೇಳಿದ್ಲು. ನಿದ್ದೆಗಣ್ಣಲ್ಲಿ ಅದೆಷ್ಟು ಸರಿಯಾಗಿ ಕೇಳಿಸ್ಕೊಂಡಿದ್ದನೋ ಇಲ್ಲವೋ ಇಂದು ಬೆಳಗಿನ ವಾಕ್ ಮುಗಿಸಿ ಹಿಂತಿರುಗಿ ಸೀದಾ ಅಡುಗೆ ಕೋಣೆಯತ್ತ ತೆರಳಿ ಅಮ್ಮನಿಗೆ ಖಡಕ್ ಚಾಯ್ ಮಾಡಲು ಹೇಳಿ ಟೇಬಲ್ನಲ್ಲಿ ಮೇಲಿದ್ದ ಪೇಪರ್ ತಿರುವುತ್ತಿದ್ದಾಗ ಅಲ್ಲಿಗೆ ಬಂದ ನಿಶಾ ಕೃತಿ ತವರಿಗೆ ಹೋದ ವಿಷಯವನ್ನು ಹೇಳಿದಾಗ ಕೋಪಗೊಂಡಿದ್ದ ಹುಡುಗ. ಅದುವರೆಗೂ ಅವಳ ಮನೆಯಲ್ಲೇ ಎಲ್ಲೋ ಇರಬೇಕು ಎಂದ್ಕೊಂಡಿದ್ದ. ಈಗ ಏಕಾಏಕಿ ಅವಳು ಇಲ್ಲೇ ಇರುವ ತವರಿಗೆ ಇಷ್ಟು ಬೆಳಗ್ಗೆ ಹೋಗಿದ್ದಾಳೆ, ಅದು ಹೋಗೋ ಮುನ್ನ ತನಗೊಂದು ಮಾತು ಹೇಳ್ದೆ ತಾನು ಹಿಂದಿರುಗೋ ತನಕ ಕಾಯ್ದೆ ಅನ್ನೋ ಆಲೋಚನೆಯೇ ಅವನಿಗೆ ಅತೀವ ಕೋಪ ತರಿಸಿತ್ತು. ಇಷ್ಟು ಬೆಳಿಗ್ಗೆಯೇ ಅಷ್ಟು ಅರ್ಜೆಂಟಲ್ಲಿ ಅಲ್ಲಿಗೆ ಓಡ್ ಹೋಗೋ ರಾಜಕಾರ್ಯ ಅದೇನಿತ್ತೋ ನಿನ್ನ ಸೊಸೆಗೆ? ತನ್ನದೇ ಕಾರಿದೆ, ಯಾರಿಗೆ ಯಾಕೆ ಕಾಯಬೇಕು ಅಂತ ಜಂಬ ಎಷ್ಟು ಕೊಬ್ಬರಿಂದ ಹೋಗಿದ್ದಾಳೆ ಅಂತ ಸಿಡಿಮಿಡಿಗೊಂಡು ಕೂಗಾಡಿದಾಗ ಮಮತಾರೆ ಮಗನನ್ನು ಸಮಾಧಾನ ಮಾಡಿದರು. ಏನೋ ಪಾಪ, ಮದುವೆ ಆದಮೇಲೆ ಇದೇ ಮೊದಲ ಸಾಲಿ ಅಲ್ವಾ ಹಬ್ಬಕ್ಕೆ ತವರಿಗೆ ಹೋಗ್ತಿರೋದು, ಅದಕ್ಕೆ ಅಷ್ಟು ಖುಷಿಯಿಂದ ಹೋಗಿದ್ದಾಳೆ, ಇರಲಿ ಬಿಡು, ಒಂದು 4 ದಿನ ಆರಾಮಾಗಿ ತವರಲ್ಲಿ ಇದ್ದು ಬರಲಿ ಅಂದಾಗ ಸಿಟ್ಟಿನಿಂದ ಅಮ್ಮನ ಮೇಲೆ ಎಗರು ಬಿದ್ದಿದ್ದ. ಆರಾಮಾಗಿ ಇದ್ದು ಬರಲಿ ಅಂದರೆ ಏನಮ್ಮ ಅರ್ಥ, ಇಲ್ಲೇನು ಮಹಾ ಕಡಿದು ಕಟ್ಟೆ ಹಾಕಿದ್ಲು, ನೀನು ಮಾಡಿ ಹಾಕಿದ್ದನ್ನ ಹಾಯಾಗಿ ಕುತ್ಕೊಂಡು ತಿನ್ನೋದೇ ತಾನೆ. ಯಾವತ್ತಾದರೂ ಒಂದಿನ ನಿನ್ನ ಕೂಡಿಸಿ ಮಾಡಾಕಿದ್ದಾಳಾ? ಬರೀ ಅಲಂಕಾರ ಮಾಡಿಕೊಂಡು ಕುತ್ಕೊಳ್ಳೋದಷ್ಟೇ ಅವಳ ದೊಡ್ಡ ಕೆಲಸ. ಸಿಟ್ಟಿನಿಂದ ಮನಬಂದಂತೆ ಮಾತಾಡ್ತಿದ್ದ ಮಗನ ಮೇಲೆ ರೇಗಿದ್ರು ಮಮತಾ. ಸಾಕು ಸುಮ್ಮನಿರೋ, ಅದೇನಂತ ಮಾತಾಡ್ತೀಯಾ? 24 ಗಂಟೆ ನಿಮ್ಮಮ್ಮಂಗೆ ಸಹಾಯ ಮಾಡಿಕೊಂಡು ಮನೇಲೇ ಇರೋಕೆ ಅವಳೇನು ನನ್ನಂಗೆ ಹೌಸ್ ವೈಫ್ ಅಲ್ಲ, ವರ್ಕಿಂಗ್ ವುಮನ್ ಅಂದಾಗ ಅದಕ್ಕೆ ಅವಳಿಗೆ ಕೊಬ್ಬು, ನಾನು ದುಡುತೀನಂತ, ಯಾರಿಗೆ ಯಾಕೆ ಕೇರ್ ಮಾಡಬೇಕು ಅನ್ನೋ ದಿಮಾಕು ಅಂತ ಉರಿದು ಬೀಳ್ತಿದ್ರೆ ಮಮತಾ, ಇವನು ಯಾಕಿಷ್ಟು ಸಣ್ಣ ವಿಷಯಕ್ಕೆ ಇಷ್ಟೊಂದು ಎಗರಾಡ್ತಾ ಇದ್ದಾನೆ, ಗಂಡ ಹೆಂಡತಿ ರಾತ್ರಿ ಏನಾದರೂ ಜಗಳ ಆಡ್ಕೊಂಡ್ರಾ ಅಂದ್ಕೊಳ್ತಿದ್ದಾಗಲೇ ನಿಶಾ ಅಣ್ಣನನ್ನು ರೇಗ್ಸೋದಕ್ಕೆ ಶುರು ಮಾಡಿದ್ಲು. ಏನಣ್ಣ, ಅದಕ್ಕೆ ಇನ್ನೂ ಹೋಗಿ ಒಂದು ಗಂಟೆನೂ ಆಗಿಲ್ಲ, ಆಗಲೇ ಇಷ್ಟೊಂದು ಮಿಸ್ ಮಾಡ್ಕೋತಿದ್ಯಾ? ಇನ್ನೂ ಅವ್ರು ಬರೋದು 4-5 ದಿನ ಆಗುತ್ತೆ, ಅಷ್ಟರಲ್ಲಿ ನಿಂಗೆ ಹುಚ್ಚೆ ಹಿಡಿಯುತ್ತೆ ಅನ್ಸುತ್ತೆ ಅಂತ ನಗಾಡ್ದಾಗ ಅವನ ತಂಗಿ ಆತ ಕೆಂಗಣ್ಬಿಟ್ಟಿದ್ದ. ಮಾಡೋಕ್ಕೇನು ಕೆಲಸ ಇಲ್ವಾ ನಿನಗೆ? ಯಾವಾಗ ನೋಡಿದ್ರು ಅತ್ಗೆ ಅತ್ಗೆ ಅಂತ ಗೂಬೆ ಹಿಂದೆಯೇ ಬಿದ್ದಿರ್ತೀಯ. ಅದ್ರ ಬದಲು ಓದಿ ಉದ್ಧಾರವಾಗೋದು ಕಲಿ, ಸ್ಟುಪಿಡ್ ಗರ್ಲ್ ಅಂತ ಬೈತಾ ದಾಪ್ಕಾಲ್ ಹಾಕ್ತಾ ಅಲ್ಲಿಂದ ಹೋಗ್ತಿದ್ರೆ ನಿಶಾ ಸಪ್ಪೆ ಮುಖ ಮಾಡಿ ಕುಳಿತುಬಿಟ್ಲು. ಮಗನ ಆಟಾಟೋಪ ನೋಡಿದ ಮಮತಾರಿಗೆ ಕೃತಿ ಒಂದು ಗಳಿಗೆ ಆದಿ ಬಂದ ನಂತರವೇ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅನಿಸಿತ್ತು. ಅವಳು ಹೋಗೋ ಮುನ್ನ ಹಾಗೆ ಹೇಳಿದ್ರೂ ಕೂಡ, ಆದರೆ ತಡವಾಗ್ತದೆ ಎನ್ನುವ ನೆಪ ಒಡ್ಡಿ ಕೃತಿ ಆತುರಾತುರವಾಗಿ ಹೋಗ್ಬಿಟ್ಟಿದ್ಲು. ಆದರೆ ಅವಳು ಆ ರೀತಿ ದಿಢೀರನೆ ಹೋಗುವುದಕ್ಕೆ ಬೇರೊಂದು ಕಾರಣವಿತ್ತು ಎನ್ನುವುದು ಅವ್ರಿಗೆ ಆಗ ತಿಳಿದಿರಲಿಲ್ಲ. ಅತ್ತ ಕೃತಿಯ ಹೆತ್ತವರಿಗೆ ಒಂದೆಡೆ ಮಗಳು ಮದುವೆ ಆದಮೇಲೆ ಮೊದಲ ಬಾರಿಗೆ ಮನೆಗೆ ಬಂದಿದ್ದಾಳೆನ್ನೋ ಖುಷಿ ಇದ್ದರೆ, ಇನ್ನೊಂದೆಡೆ ಮಗಳೊಂದಿಗೆ ಅಳಿಯನೂ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸಿದ್ರೆ, ಮತ್ತೊಂದೆಡೆ ಅವಳ ಗಂಡನ ಮನೆಯವರು ಅಷ್ಟೊಂದು ಬ್ಯುಸಿ ಇದ್ದರೆ ಮಗಳನ್ನ ಒಬ್ಬಳನ್ನೇ ಹೀಗೆ ಕಳಿಸದೆ ಕರೆ ಮಾಡಿದ್ರೆ ತಾವೇ ಖುದ್ದಾಗಿ ಹೋಗಿ ಅವಳನ್ನು ಕರ್ಕೊಂಡು ಬರ್ತಿದ್ವಿ ಅನ್ನೋ ಸಣ್ಣ ಅಸಮಾಧಾನವೂ ಮೂಡಿತ್ತು. ಆದರೂ ತಮ್ಮ ಮಗಳ ಮುಖದಲ್ಲಿದ್ದ ಸಂತಸ, ತೃಪ್ತಿ ನೋಡಿ ಅದನ್ನು ಮರೆತಿದ್ರು. ಹಾಗೂ ಅವ್ರಿಗೂ ಒಂದು ರೀತಿಯಲ್ಲಿ ತಮ್ಮ ಆಯ್ಕೆ ಸರಿ ಎಂದು ನೆಮ್ಮದಿಯಾಗಿತ್ತು. ಇದೇ ಖುಷಿಯಲ್ಲಿ ಅಂದು ಮಗಳ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದ್ರು ಮತ್ತು ಮರುದಿನ ಗೌರಿ ಗಣೇಶ ಹಬ್ಬದ ತಯಾರಿಯಲ್ಲಿ ಸಂಭ್ರಮದಿಂದ ತೊಡಗಿಸಿಕೊಂಡಿದ್ರು. ಗೌರಿ ಹಬ್ಬದ ದಿನ ಕೃತಿಯ ದೇವರ ಸನ್ನಿಧಾನದಲ್ಲಿ ಕೂರಿಸಿ ಮುತ್ತೈದೆ ಬಾಗಿನವನ್ನು ನೀಡಿದ್ರು. ಮದುವೆಯಾದ ಕೆಲ ದಿನಗಳಲ್ಲೇ ಮಗಳು ಅಡಿಗೆ ತಿಂಡಿಗಳನ್ನು ಕಲಿಯುವ ಶಾಸ್ತ್ರ ಸಂಪ್ರದಾಯಗಳನ್ನು ಅರಿಯುವಲ್ಲಿ ಆಸಕ್ತಿ ವಹಿಸುತ್ತಿರುವುದು ನೋಡಿದ ಸುಹಾಸಿನಿಯವರಿಗಂತೂ ತುಂಬ ಖುಷಿಯಾಗಿತ್ತು. ತನ್ನ ಗಂಡನ ಮನೆಯವರ ಬಗ್ಗೆ ಅಭಿಮಾನದಿಂದ ಹೇಳಿಕೊಂಡಿದ್ದಳು ಕೃತಿ. ಅದೇ ಖುಷಿಯಲ್ಲಿ ಸುಹಾಸಿನಿ ಮತ್ತೆ ರಮೇಶ್ ಅವರೆಲ್ಲರನ್ನೂ ಮರುದಿನದ ಗಣೇಶ ಹಬ್ಬಕ್ಕೆ ಸಕುಟುಂಬ ಸಮೇತರಾಗಿ ಬರುವಂತೆ ಆಹ್ವಾನಿಸಿದ್ರು.
ಅವರ ಮನೆಯಲ್ಲಿ ಗಣೇಶನನ್ನು ಕೂರಿಸುವ ಪದ್ಧತಿ ಆರಂಭವಾದದ್ದೇ ಒಂದು ಕುತೂಹಲಕರ ಸಂಗತಿ. ಚಿಕ್ಕಂದಿನಲ್ಲಿ ಕೃತಿ ತಮ್ಮ ಅಕ್ಕಪಕ್ಕದ ಮನೆಯವರು, ತನ್ನ ಗೆಳತಿಯರ ಮನೆಗಳಲ್ಲಿ ಪ್ರತಿ ವರ್ಷವೂ ಬಣ್ಣ ಬಣ್ಣದ ಗಣಪತಿ, ಗೌರಮ್ಮನ ಮೂರ್ತಿಗಳನ್ನು ತರುವುದು, ಅವುಗಳನ್ನು 3 ದಿನ ಇಟ್ಕೊಂಡು ಪೂಜಿಸಿ ದಿನವೂ ಒಂದು ಬಗೆಯ ನೈವೇದ್ಯ ಮಾಡಿ ಮಕ್ಕಳಿಗೆಲ್ಲ ಹಂಚಿ ಕೊನೆಯಲ್ಲಿ ಆ ಮೂರ್ತಿಗಳನ್ನು ನೀರಿನಲ್ಲಿ ವಿಸರ್ಜಿಸುವುದನ್ನು ಕುತೂಹಲದಿಂದ ನೋಡುತ್ತಿದ್ದವಳು. ನಂತರ ತಮ್ಮನೆಯಲ್ಲೂ ಅದೇ ರೀತಿಯ ಮೂರ್ತಿಗಳನ್ನು ಕೂರಿಸ್ಬೇಕಂತ ಹಠ ಹಿಡಿದಿದ್ಲು. ಎಲ್ಲರ ಮಕ್ಕಳು ಹೀಗೆ ಅಲ್ವಾ ಆಗಿನ ಕಾಲದಲ್ಲಿ. ತಮ್ಮ ಮನೆಗಳಲ್ಲಿ ಆ ಪದ್ಧತಿ ಇಲ್ಲ ಎಂದು ಎಷ್ಟೇ ಅನುಹರಿಸಿ ಹೇಳಿದ್ರೂ ಕೇಳದೆ ಒಮ್ಮೆ ಹಬ್ಬದ ದಿನ ಗೆಳತಿಯೊಂದಿಗೆ ತಾನೇ ಹೋಗಿ ಚಿಕ್ಕದೊಂದು ಗಣಪತಿ ಮೂರ್ತಿಯನ್ನು ತೆಗೆದುಕೊಂಡು ಬಂದ್ಬಿಟ್ಟಿದ್ಲು. ಹಬ್ಬದ ದಿನ ಮನೆಗೆ ಬಂದ ಗಣೇಶನನ್ನು ಹೇಗೆ ಬೇಡ ಅನ್ನೋದು ಎಂದ್ಕೊಂಡು ಆರತಿ ಬೆಳಗಿ ಬರಮಾಡ್ಕೊಂಡಿದ್ರು. ಹೀಗೆ ಪ್ರಾರಂಭವಾದ ಗಣೇಶನ ಪ್ರತಿಷ್ಠಾಪನೆಯನ್ನು ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷ ಚಾಚು ತಪ್ಪದಂತೆ ಪಾಲಿಸಿ ಮುನ್ನಡೆಸಿಕೊಂಡು ಬಂದಿದ್ದರು. ಅದಕ್ಕೆ ಕೃತಿಗೆ ವಿನಾಯಕನೇ ಅತಿ ಇಷ್ಟದ ದೇವರು. ಈ ಬಾರಿಯೂ ತಾನೇ ತಂದೆಯೊಂದಿಗೆ ಹೋಗಿ ಗಣೇಶ ಗೌರಮ್ಮನ ಮೂರ್ತಿಗಳನ್ನು ತಂದಿದ್ದ ಕೃತಿ ಎಂದಿಗಿಂತ ಹೆಚ್ಚು ಆಸ್ತಿಯಿಂದ ಹಬ್ಬದಲ್ಲಿ ಪಾಲ್ಗೊಂಡಿದ್ದಳು. ಎರಡು ಮೂರ್ತಿಗಳನ್ನು ಹಾಲಿನಲ್ಲಿ ಪ್ರತಿಷ್ಠಾಪಿಸಿ ಮನಸೆಳೆಯುವಂತೆ ಚೆನ್ನಾಗಿ ಅಲಂಕರಿಸಿದ್ದಳು. ತವರಿಗೆ ಬಂದ ಈ 3 ದಿನಗಳಲ್ಲಿ ಗಂಡನನ್ನುಳಿದು ಮಿಕ್ಕೆಲ್ಲರೊಂದಿಗೂ ದಿನಕ್ಕೊಮ್ಮೆಯಾದರೂ ಕರೆ ಮಾಡಿ ಮಾತನಾಡ್ತಿದ್ಲು. ಹಾಗೆ ಎಲ್ಲರನ್ನೂ ಹಬ್ಬಕ್ಕೆ ಆಹ್ವಾನಿಸ್ತಿದ್ಲು ಕೂಡ. ಹೇಳಿದ ಸಮಯಕ್ಕೆ ಸರಿಯಾಗಿ ಗಣೇಶ ಹಬ್ಬದ ದಿನ ಆದಿಯನ್ನು ಬಿಟ್ಟು ಉಳಿದವರೆಲ್ಲರೂ ಆಗಮಿಸಿದ್ರು. ಎಲ್ಲರನ್ನೂ ಸಂತೋಷದಿಂದ ಬರಮಾಡಿಕೊಂಡಿದ್ದ ರಮೇಶ್ ಸುಹಾಸಿನಿ ದಂಪತಿಗಳಿಗೆ ಅಳಿಯನ ಅನುಪಸ್ಥಿತಿ ಬೇಸರ ಮೂಡಿಸಿತ್ತು. ಆದರೆ ಕೃತಿ ಮಾತ್ರ ಗಂಡನ ಬಗ್ಗೆ ಅಪ್ಪಿತಪ್ಪಿಯೂ ವಿಚಾರಿಸದೆ ಬಂದವರ ಜೊತೆಯಲ್ಲಿ ಖುಷಿಯಿಂದ ಬೆರೆತು ಹೋಗಿದ್ದಳು. ಗಣೇಶ ಹಬ್ಬನ ಹೇಗೆ ಆಚರಿಸಿದ್ರು ಅಂತ ಹೇಳಿ ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ. ಅಲ್ಲಿ ತನಕ ಈ ಎಪಿಸೋಡ್ ಹೇಗಿತ್ತು, ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ.